ನನ್ನ ತಮ್ಮನ ಕ್ರೋಧಾಗ್ನಿ ಸ್ವರೂಪವನ್ನು ಮದಗಜಗಳು ಎಷ್ಟಿದ್ದರೇನಂತೆ ಸಿಂಹಕ್ಕೆ ಸರಿಸಾಟಿ ಆಗಬಲ್ಲವೇ? ಈಗೇನು ಮಾಡುವುದು ಶಕುನಿ? ಶಾಂತಿ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ?
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಹಾಗಿದ್ದರೆ ಸಕಲ ಮಕುಟ ದಿಗ್ದಿಗಂತರ ಹಸ್ತಿನಾವತಿ ರತ್ನ ಸಿಂಹಾಸನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಮುತ್ರ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲೇ ಸಹಿಸಲಾರದ ಅಪಮಾನ, ಭಕ್ತಿ ವೈರಗಳ ನವದಿಂದ ವಂಚಿತನಾಗಿ ನೀನು ಈ ಅಪಮಾನವನ್ನು ಹೇಗೆ ಸಹಿಸುವೆ ದುರ್ಯೋಧನ?
ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಅವನ ಮೇಲಿನ ದ್ವೇಷದಿಂದ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಯಾರು ಅವನನ್ನು ಭಗವಂತನೆಂದು ಪೂಜಿಸುವರೋ ಅಂಥವರನ್ನೇ ಧ್ವಂಸ ಮಾಡುವನು.
ಆ?
ಏಕೆ? ಶಿಶುಪಾಲ, ಜರಾಸಂಧ ಇವರೆಂಥ ಆಪ್ತಮಿತ್ರರಾಗಿದ್ದರು. ಇವರನ್ನು ಕಾಡಲ್ಲಿ ಸಂಹರಿಸಿ ಹಂಸ ವಂಶ ಉದುಕನಾದ ಉಗ್ರಸೇನನ ಹೆಸರಿಗೆ ಮಾತ್ರ ಸಿಂಹಾಸನ ಕುಳಿಸಿದನು. ಸಹೋದರನ ಸರಾಪಾರದಿಂದ ಪ್ರಮತ್ತರನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಣೆಯೇ ದುರ್ಯೋಧನ.
ಹಾಗಾದರೆ ನನ್ನ ನೇಕೆ ಆ ದಿನ ದ್ವಾರಕೆ ಕಳಿಸಿದೆ
ಎಷ್ಟೊಂದು ದೇಶಕ್ಕೆ ಕೃಷ್ಣನ ಮೇಲೆ
ಮಾವ? ಕೃಷ್ಣನ ಮೇಲೆ ನಿನಗೆಷ್ಟೊಂದು ದ್ವೇಷವೇಕೆ ಮಾವ?
ಅದಕ್ಕೊಂದು ಉದ್ದೇಶವಿತ್ತು.
ಏನ ಉದ್ದೇಶ?
ಸೆಡದು ನಿಂತ ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ನಂತರ ಅದರೊಡನೆ ಸರಸ ಮಾಡಬಹುದಲ್ಲವೇ?
ಇತ್ತ ಬಳಿಕ ಅದು ಹೇಗೆ ಮಾವ?
ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ಆಗ ಸಹಾಯವನ್ನು ನಿರಾಕರಿಸಬೇಕಾಗಿತ್ತು. ನನಗೆ ನೀನು ಬೇಡ, ನಿನ್ನ ಸೈನ್ಯವು ಮಾತ್ರ ಸಾಕು ಎಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಅರ್ಜುನನು ನಿನ್ನನ್ನು ಸಂಕಟದಿಂದ ಪಾರು ಮಾಡಿದನು. ಕೃಷ್ಣನ ಮೇಲೆ ಎಂತ ವಂಚಕನಿರಬಾರದು,
ಮಾವ, ಕೃಷ್ಣನ ಮೇಲೆ ನಿನ್ಗೆ ಇಷ್ಟೊಂದು ದ್ವೇಷವೇಕೆ?
ಎಂತ ವಂಚಕನು ಕೃಷ್ಣ.
ಕೃಷ್ಣನು ಕೃಷ್ಣನ ಮೇಲಿನ ದ್ವೇಷದಿಂದ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ.
ಪಾಂಡವರು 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 ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನು ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಸೆಯನ್ನು ಕೊಟ್ಟಿದ್ದೆ, ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ.
ಕೊಟ್ಟಿದ್ದೆ ಯಾದರೆ ಶಕುನಿ.
ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದಂದರೇನು? ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಕ್ಷಣಿಸಿ ಜಯಲಕ್ಷ್ಮಿಯನ್ನು ಕೈ ಹಿಡಲಿ.
ಮೇಲಿಂದ ಮೇಲೆ ಈ ದೈನ್ಯತೆಗೆ ದೇಹಿ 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 ಎಂದು.
ಹಾಗಾದರೆ ಸರಿಯಾಗಿ ಹೇಳಿದೆ ಮಾವ. ಯುದ್ಧದ ಹೊರತಾಗಿ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ.
ಅಷ್ಟು ಮಾತ್ರವಲ್ಲ, ಸಂಧಿಯ ನವದಿಂದ ಬಾರಿ ಬಾರಿ ಪ್ರತಿಷ್ಠೆ ತೋರುತ್ತಿರುವ ಆ ಗೊಲ್ಲನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು, ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ದುರ್ಯೋಧನ, ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದಯ್ಯ.
ಏನು ಮಾವ ನಿನ್ನ ಸಲಹೆ?
ದುರ್ಯೋಧನ, ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು, ನೀನು ಅದರಂತೆ ನಡೆದುಕೊಂಡರೆ ಸಾಕು.
ಸರಿ ಸೌಬಲ ರಾಜ, ನಿನ್ನ ಸಲಹೆ ಹೊರತಾಗಿ ಮತ್ತಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಹೋಗೋಣ.
ನಡೆ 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 ನಯವಂಚಕ, ನಡೆ ನಡೆ ನಯವಂಚಕ, ನಿನ್ನೊಡನಾಡಿಯಾಗಿ ನಿನ್ನ ಕುಲದ ಬೇರನ್ನೇ ಕೆತ್ತಿಸಲು ಸದಾ ಕಾಲ ನಿರೀಕ್ಷೆಯಿರುವ ಈ ಶಕುನಿ ನಿನ್ನನ್ನು ಬಿಟ್ಟು ಎಲ್ಲಿಗೆ ತಾನೆ ಹೋದಾನು? ದುರ್ಯೋಧನ, ಶಕುನಿ ಎಂಬ ಮೂರಕ್ಷರದ ಅರ್ಥವೇನಾದರೂ ಬಲ್ಲೆಯ ಮರುಳೆ? ಕೇಳು. ಶ ಎಂದರೆ ಶಕ್ತಿ ಪ್ರಧಾನ, ಕು ಎಂದರೆ ಕುರು ಸಂಚಾತರು, ನೀ ಎಂದರೆ ನಿರ್ಮೂಲ ಮಾಡುವುದೇ ಈ ಶಕುನಿ ಎಂಬ ಮೂರಕ್ಷರದ ಅರ್ಥ. ದುರ್ಯೋಧನ, ಏನೋ ತಿಳಿ ಈ ನಿನ್ನ ಸೋದರ ಮಾವನ ಹೃದಯದಲ್ಲಿ ಸೇಡೆಂಬ ಜ್ವಾಲಾಗ್ನಿ ಎತ್ತಿಸಿದೆ ಅಲ್ಲವೇ? ಆ ಜ್ವಾಲೆಯು ಆ ಜ್ವಾಲೆಯು ಇಂದು ನನ್ನ ಒಡಲಲ್ಲಿ ದಗದಗನೆ ಎತ್ತಿ ಉರಿಯುತ್ತಿದೆ, ದಗದಗನೆ ಎತ್ತಿ ಉರಿಯುತ್ತಿದೆ. ದಗದಗ ದಗದಗ ದಗದಗನೆ ಎತ್ತಿದೆ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಡೆ. ದಗದಗನೆ ಎತ್ತಿದೆ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಡೆ. ಹರಡಿದ ದಾವಲಲ್ಲಲ್ಲೂ ಉಳಿಯುವುದೆಂದು ಕುರುವಂಶದರು, ಹರಡಿದ ದಾವಲಲ್ಲಲ್ಲೂ ಉಳಿಯುವುದೆಂದು ಕುರುವಂಶದರು. ದಗದಗ ದಗದಗ ದಗದಗನೆದ್ದಿದೆ ದೇಶ ದಹಿಸುತ್ತಿರುವುದು ಲೋಕಕರಾಡೆ. ಸೋಲಿಸಿ ನಮ್ಮನು ಕುರುಪತಿ ತಂದನು, ಹಸ್ತಿನಾವತಿ ಸೆರೆಮನೆಯಲ್ಲಿಟ್ಟನು. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯಲ್ಲಿ ಸೆರೆಮನೆಯಲ್ಲಿಟ್ಟನು.
ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿತು ಸೆರೆಮನೆಯೊಳು ಸಾವು. ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿತು ಸೆರೆಮನೆಯೊಳು ಸಾವು. ದಗದಗ ದಗದಗ ದಗದಗನೆತ್ತಿದ ದೇಶ ಜೋಲೆ ಜಯಿಸುತ್ತಿರುವುದು ಲೋಕ ಕರಾಳೆ. ನೂರೊಬ್ಬನೇ ಉಳಿದೇನೀಗ ತೀರಿ ಸಾಲೋ ಬೇಗ. ನೂರೊಬ್ಬನೇ ಉಳಿದೇನೀಗ ತೀರಿಸಲು ಸಾಲೋ ಬೇಗ. ಎಬ್ಬರವಾಗುವುದು ಎನ್ನೆಯ ಸೇಡು, ಸ್ಮಶಾನವೆನ್ನುವುದು ಕೌರವನಾಡು. ಎಬ್ಬರವಾಗುವುದು ಎನ್ನೆಯ ಸೇಡು, ಸ್ಮಶಾನವೆನ್ನುವುದು ಕೌರವನ. ದಗದಗ ದಗದಗ ದಗದಗನೆದ್ದಿದ ದೇಶ ಜೋಲಿ ಜಯಿಸುತ್ತಿರುವುದು ಲೋಕ ಕರಾಳೆ, ಲೋಕ ಕರಾಳೆ, ಲೋಕ ಕರಾಳೆ.